ಹಾಯ್, ನಮಸ್ಕಾರ, ನಾನಂದ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಇವತ್ತು ತುಂಬಾ ಖುಷಿ ಆಗ್ತಾ ಇದೆ. ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ಬೇಜಾರು ಕೂಡ ಇದೆ. ಖುಷಿಗೆ ಕಾರಣ ಏನು ಅಂತಂದರೆ, ಇವತ್ತು ನಮ್ಮ ಕಾಡಾನೆ ಭೀಮದು ಒಂದು ವಿಡಿಯೋ ನೋಡಿದೆ. ಈ ಒಂದು ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡ್ತಿರ್ಬೇಕಾದ್ರೆ ಕನ್ನಡ ಅಪ್ಡೇಟ್ಸ್ ಅಂತಕ್ಕಂಥ ಒಂದು ಅಕೌಂಟಿಂದ ಈ ಒಂದು ವಿಡಿಯೋ ಪೋಸ್ಟ್ ಆಗಿತ್ತು. ಸ್ನೇಹಿತರ, ಆ ವಿಡಿಯೋ ನೋಡಿದಾಗ ನನಗೆ ಫಸ್ಟು ನೆನಪಾಗಿದ್ದೆ ನಮ್ಮ Arjuna. ಹೌದು, Arjuna ಕೂಡ ಆ ಒಂದು ಏಜಲ್ಲಿ ಅದೇ ಥರ ಇದ್ನೇನೋ ಅಂತ. ಅವನ ವಾಕಿಂಗ್ ಸ್ಟೈಲ್ ಆಗಿರ್ಬೋದು, ಅವನ ಎತ್ತರ, ಪಾದೇವ್ರೆ, ನಿಜವಾಗ್ಲೂ ಹೇಳ್ತೀನಿ, ನಂಗಿರೋ ಬೇಜಾರೆಲ್ಲ 95% ಅಲ್ಲೇ ಹೋಯ್ತು ಅಂತಲೇ ಹೇಳ್ಬೇಕು. ಹಾಗಾದರೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಕಾಡಾನೆ ಭೀಮನ ಬಗ್ಗೆ ನನ್ನ ಅನಿಸಿಕೆಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ, ನೀವಿನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಡಿಸೆಂಬರ್ 4, 2023 Arjuna ಒಂದು ಕಾಡಾನೆ ಜೊತೆ ಹೋರಾಟ ಮಾಡಬೇಕಾದ್ರೆ ತನ್ನ ಪ್ರಾಣವನ್ನು ತ್ಯಾಗ ಮಾಡ್ತಾನೆ. ಅಂದಿನಿಂದ ಪ್ರತಿಯೊಬ್ಬರು ಹೇಳ್ತಾ ಇರ್ತಕ್ಕಂಥದ್ದು ಒಂದೇ ಮಾತು, Arjuna ನನ್ನು ಯಾವುದೇ ಕಾರಣಕ್ಕೂ ರೀಪ್ಲೇಸ್ ಮಾಡೋಕ್ಕೆ ಅಸಾಧ್ಯ ಅಂತ. ಹೌದು, ನಿಜ, Arjuna ನನ್ನು ಯಾವುದೇ ಕಾರಣಕ್ಕೂ ರೀಪ್ಲೇಸ್ ಮಾಡೋಕ್ಕಾಗೋದಿಲ್ಲ. ಆದರೆ ನಮ್ಮ ಕಾಡಾನೆ ಭೀಮನ ನಾನು ನೋಡಿದಾಗ ನನಗೆ ಅನಿಸ್ತು ಏನಪ್ಪ ಅಂತಂದರೆ, ಮೇ ಬಿ Arjuna ನನ್ನು ರೀಪ್ಲೇಸ್ ಮಾಡೋಕ್ಕಾಗೋದಿಲ್ಲ ನಿಜ, ಆದರೆ ಅವನ ಸಮಕ್ಕೇನಾದರೂ ಬರ್ಬೋದೇನೋ ಅಂತ. ಯಾಕೆ ಅಂತಂದರೆ ಇವನ ಒಂದು ಎತ್ತರ ಆಗಿರ್ಬೋದು, ಹಾಗೆ ಇವನ ಒಂದು ಆಕಾರ ಆಗಿರ್ಬೋದು, ಮತ್ತು ಇವನ ದಂತಗಳಾಗಿರ್ಬೋದು, ಹಣೆ ಆಗಿರ್ಬೋದು, ಮತ್ತು ಈ ಒಂದು ಬೆನ್ನಿನ ಮೇಲ್ಭಾಗ ಆಗಿರ್ಬೋದು. ಓ ದೇವ್ರ, ನಿಜವಾಗ್ಲೂ ಹೇಳ್ತೀನಿ, ನಾನಂತೂ ಬಿಗ್ ಫ್ಯಾನ್ ಅದೇ ಭೀಮನಿಗೆ. ಯಾಕೆ ಅಂತಂದರೆ ನಾನು ಡೈರೆಕ್ಟಾಗಿ ಹೇಳ್ತೀನಿ, ನಾನು ಭೀಮನನ್ನು ಇದುವರೆಗೂ ನೋಡಲೇ ಇಲ್ಲ. ಇನ್ನೊಂದು ವಿಷಯ ಏನು ಅಂತಂದರೆ, ನನ್ನ ಲೈಫಲ್ಲಿ ನಾನು ಆನೆಗಳನ್ನು ನೋಡಿರೋದು ಒಂದೇ ಒಂದು ಸರಿ, ಅದು 5ನೇ ಕ್ಲಾಸಲ್ಲಿ ಇರಬೇಕಾದ್ರೆ. ಅದು ಬಿಟ್ಟು ನಾನು ಯಾವತ್ತೂ ಆನೆಗಳನ್ನು ಡೈರೆಕ್ಟಾಗಿ ನೋಡಲಿಲ್ಲ. ನಾನು ಜಸ್ಟ್ ಈ ಒಂದು ಯೂಟ್ಯೂಬ್ ವಿಡಿಯೋಸ್ ಆಗಿರ್ಬೋದು, ಮೂವಿಗಳಲ್ಲಿ ಮಾತ್ರ ನೋಡ್ತಾ ಇದ್ದೆ. ಇವತ್ತು ನಾನು ಭೀಮನ ನೋಡಿದ್ದು ಇನ್ಸ್ಟಾಗ್ರಾಮ್ ವಿಡಿಯೋಸಲ್ಲೇ. ಆದರೆ ಎಷ್ಟು ಚೆನ್ನಾಗಿತ್ತು ಅಂತಂದರೆ, ಅದು ಯಾವುದೋ ಒಂದು ಆನೆಗಳ ಗುಂಪೊಂದು ಹೋಗ್ತಾ ಇರುತ್ತೆ. ಜನ ಕೌಂಟ್ ಮಾಡ್ತಿರ್ತಾರೆ 18, 19 ಅನ್ನೋ ಟೈಮ್ಗೆ. ಅದೇ ಒಂದು ಟೈಮ್ಗೆ ನಮ್ಮ ಫಿಲಮಲ್ಲಿ ಹೀರೋ ಎಂಟ್ರಿ ಯಾವ ಥರ ಇರುತ್ತಲ್ಲ, ನಿಜ ಹೇಳ್ತೀನಿ, ಅದಕ್ಕಿಂತನೇ ಎಕ್ಸ್ಟ್ರಾರ್ಡಿನರಿ ಆಗಿತ್ತು. ವಾವ್, ಬರ್ತಾ ಇದ್ದರೆ ದೇವ್ರ ನೋಡೋದಕ್ಕೆ ಪ್ರಾಮಿಸ್ ಹೇಳ್ತೀನಿ, 2 ಕಣ್ಣಲ್ಲ 4 ಕಣ್ಣು ಕೂಡ ಸಾಲೋದಿಲ್ಲ, ಅಷ್ಟು ಸಖತ್ತಾಗಿತ್ತು. ಸೊ ಭೀಮನ ಎಂಟ್ರಿ ನನಗೆ ಆಗ ಅನ್ಸಿದ್ದೇನಪ್ಪ ಅಂತಂದ್ರೆ, ಭೀಮನನ್ನ ಸೆರೆ ಹಿಡಿಯೋಕೆ ಆಗುತ್ತಾ ಅಂತ. ಯಾಕೆ ಅಂತಂದ್ರೆ ಆ ವಿಡಿಯೋದಲ್ಲಿ ಅಲ್ಲಿರ್ತಕ್ಕಂಥವ್ರು ಮಾತಾಡ್ತಾ ಹೋಗ್ತಾರೆ, ಇವನ್ನ ಸೆರೆ ಹಿಡಿಯೋಕ್ಕಾದ್ರೂ ಆಗುತ್ತಾ ಅಂತ. ಸಾಕಾನೆಗಳು ಹತ್ತು ಬಂದ್ರು ಇವನ್ನ ಹಿಡಿಯೋಕ್ಕಾಗೋದಿಲ್ಲ ಅಂತ ಮಾತಾಡ್ತಾ ಇದ್ರು. ಹಿಡಿಯೋಕ್ಕಾಗುತ್ತಾ ಬಿಡುತ್ತಾ ಅದು ಸೆಕೆಂಡ್ರಿ. ನಮ್ಮ ಅಭಿಮನ್ಯು ಇದ್ದಾರೆ, ಹರ್ಷ ಇದ್ದಾನೆ, ಪ್ರಶಾಂತ ಇದ್ದಾನೆ. ಸೊ ಈ ಆನೆಗಳೆಲ್ಲ ಇರಬೇಕಾದ್ರೆ ಪಾಸಿಬಿಲಿಟಿ ಇರುತ್ತೆ. ಸೊ ಅದಕ್ಕೆ ಟೈಮ್ ಬರಬೇಕು. ಒಂದು ವೇಳೆ ಭೀಮನ್ನ ನಾವು ಹಿಡ್ಕೊಂಡ್ರೆ ಇವನು ಮಲ್ಟಿಪಲ್ ಆಗಿ ನಮ್ಗೆ ತುಂಬಾನೇ ಯೂಸ್ ಆಗ್ತಾನೆ ಅನ್ನೋದು ಒಂದು. Ambari ಉರ್ಲಿಕ್ಕೆ ಮೇ ಬಿ ಅವನು Bheema ಅಷ್ಟೇ, ಈ ಕಾಡಾನೆ Bheema ಅವನು ನಡಿಬೇಕಾದ್ರೆ ತಲೆ ಎತ್ಕೊಂಡೇ ನಡೀತಾ ಇದ್ದ. ನಾನು ತುಂಬ ವಿಡಿಯೋಗಳು ನೋಡಿದೆ. ನಾನು ಹೇಳ್ತೀನಲ್ಲ, ಆ ಇನ್ಸ್ಟಾಗ್ರಾಮ್ ಅಕೌಂಟ್ ರೀಲ್ಸನ್ನು ನಾನು ಅರೌಂಡ್ ಒಂದು 200 250 ಟೈಮ್ಸ್ ನೋಡಿದ್ದೀನಿ. ಹೆಂಗೆ ನಡೀತಾ ಇದ್ದ ಅಂತಂದ್ರೆ ತಲೆ ಎತ್ಕೊಂಡು ಸೊಂಡ್ಲ ಆಡ್ಸ್ಕೊಂಡೇ ಹೋಗ್ತಾ ಇದ್ದ. ಮತ್ತೆ ಇನ್ನೂ ಕೆಲವು ವಿಡಿಯೋಗಳು ನೋಡಿದೆ, ರೋಡಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ತಲೆ ಎತ್ಕೊಂಡೇ ಹೋಗ್ತಾನೆ. ಸೊ ಅವನಿಗೆ ನಾವು Ambari ಇಟ್ಟರೆ ಎಕ್ಸ್ಟ್ರಾರ್ಡಿನರಿ. ಹಾಗೆ Bheema ತುಂಬಾ ಒಳ್ಳೆಯವನಂತೆ. ಸೊ ಹಾಗೆ ಭೀಮನ್ನ ನಾವು ಏನಕ್ಕೆ ಯೂಸ್ ಮಾಡ್ಬೋದು ಅಂತಂದ್ರೆ ಈ ಒಂದು ಕುಮ್ಕಿ ಆನೆಯಾಗಿ. ಯಾಕೆ ಅಂತಂದ್ರೆ ಈ ಒಂದು ಕಾಡಾನೆಗಳ ಒಂದು ಹಾವಳಿ ಅಂತಕ್ಕಂಥದ್ದು ಈ ಒಂದು ಸಕಲೇಶ್ಪುರ ಭಾಗದಲ್ಲಿ ಹೆಚ್ಚಾಗಿದೆ. ಸೊ ಅದಕ್ಕೆ ಈ ಆನೆಗಳನ್ನ ಕ್ಯಾಪ್ಚರ್ ಮಾಡಬೇಕು ಅಂತಂದ್ರೆ ಸೊ ನಮಗೆ ಸ್ಟ್ರಾಂಗ್ ಆಗಿರ್ತಕ್ಕಂಥ ಒಂದು ಕುಮ್ಕಿ ಆನೆ ಅನ್ನೋದು ಬೇಕಾಗುತ್ತೆ. ಇಷ್ಟು ದಿನ Arjuna ಹಾಗೆ ಅಭಿಮನ್ಯುವನ್ನ ಯೂಸ್ ಮಾಡ್ತಾ ಇದ್ರು, ಸ್ವಲ್ಪ ಸ್ವಲ್ಪ ಅಂತಂದ್ರೆ ಪ್ರಶಾಂತನ್ನು ಕೂಡ ಯೂಸ್ ಮಾಡ್ತಾ ಇದ್ರು. ಸೊ ಈಗ Arjuna ನಮ್ ಜೊತೆ ಇಲ್ಲ. Arjuna ಪ್ಲೇಸ್ಗೆ ಈ ಒಂದು ಭೀಮನ್ನ ಹಾಕೊಂಡ್ರೆ ಆ ಸೀಗೆ, ಕರಡಿ ಇಂಥ ಆನೆಗಳನ್ನ ಮತ್ತೆ ನಮ್ಮ Arjuna ನ ಕೊಂದಿರ್ತಕ್ಕಂಥ ಆನೆಗಳನ್ನ ಈಸಿಯಾಗಿ ಕ್ಯಾಪ್ಚರ್ ಮಾಡ್ಬೋದು ಅಂತ ನನ್ನ ಅನಿಸಿಕೆ. ನಿಜ ಹೇಳ್ತೀನಿ, ನಾನು ಸೀಗೆನ ನೋಡಲಿಲ್ಲ ತುಂಬ ವಿಡಿಯೋಗಳಲ್ಲಿ. ಹಾಗೆ ಈ ಕರಡಿ, ಯಪ್ಪ ದೇವ್ರ, ಅದು ಹೆಂಗೆ ಹೆಂಗೆ ನಡೀತದೆ ಗೊತ್ತಾ, ಸಿಕ್ಕಾಪಟ್ಟೆ ಸಖತ್ತಾಗಿ ನಡೀತದೆ. ಮೇ ಬಿ ಆ ನಡಿಗೆಗಳನ್ನ ನೋಡ್ಬಿಟ್ಟೆ ಅಂದ್ರೇನೋ ಏನಪ್ಪ ಅಂತಂದ್ರೆ ಗಜ ಗಾಂಭೀರ್ಯ ನಡಿಗೆ ಅಂತ. ಕರಡಿನೂ ಅಲ್ಟಿಮೇಟ್. ಮತ್ತೆ Bheema ಅಂತೂ ನಾನು ನಿಜವಾಗ್ಲೂ ಹೇಳ್ತೀನಿ ಬಿಗ್ ಫ್ಯಾನ್ ಅದೇ. ಸೊ ಇಲ್ಲೊಂದು ಭೀಮನ ವ್ಯಕ್ತಿತ್ವ ಏನೋ ಅಂತಂದ್ರೆ ಅವನು ಯಾರಿಗೂ ಯಾವತ್ತೂ ಹಾನಿ ಮಾಡಲಿಲ್ಲ ಅಂತಕ್ಕಂಥದ್ದು. ಸೊ ಒಂದು ವಿಚಾರ ಏನಪ್ಪ ಅಂತಂದ್ರೆ ಒಂದು 4-5 ತಿಂಗಳಿಂದ ಆಗಿದ್ದು ನಮ್ಮ Sharp shooter venkatesh ಅಣ್ಣ ಅವರನ್ನ ಸೊ Bheema ಕೊಂದದ, ಅದು ಬಿಟ್ಟರೆ ಸೊ ಬೇರೆ ಹಾನಿ ಮಾಡೋದು ಅಂಥದ್ದು ಏನೂ ಆಗಲಿಲ್ಲ. ಸೊ ನನಗೆ ಅನ್ಸಿದ್ದೇನಪ್ಪ ಅಂತಂದ್ರೆ ನಾವು ಭೀಮನನ್ನ ಸೆರೆ ಹಿಡ್ಕೊಂಡ್ರೆ ನಮಗೆ ತುಂಬ ಕೆಲಸಕ್ಕೆ ಅವನು ಯೂಸ್ ಆಗ್ತಾನೆ. Ambari ಹೊರೋದಕ್ಕಾದ್ರೂ ಆಗಿರ್ಬೋದು, ಬೇರೆ ಆನೆಗಳನ್ನ ಹಿಡಿಯೋದಕ್ಕಾದ್ರೂ ಆಗಿರ್ಬೋದು, ಹಾಗೆ ಈ ಟೈಗರ್ ಕ್ಯಾಪ್ಚರಿಂಗಲ್ಲೂ ಮೇ ಬಿ ಯೂಸ್ ಆಗ್ಬೋದು ಅವನ್ನ. ಆದರೆ ಸ್ವಲ್ಪ ಟೈಮ್ ಬೇಕಾಗ್ತದೆ. ಯಾಕೆ ಅಂತಂದರೆ ಅವನು ಕಾಡಾನೆ. ಸೊ ಕಾಡಾನೆ ತೊಗೊಂಬಂದು ನಾವು ಪಳಗಿಸ್ಬೇಕು ಅಂತಂದರೆ ಸ್ವಲ್ಪ ಟೈಮ್ ಅನ್ನೋದು ತಗೊಳ್ಳುತ್ತೆ. ಒಂದು ವೇಳೆ ನಾವು ಭೀಮನ್ನ ಹಿಡಿದ್ರೆ ಈ ಸೀಗೆ, ಕರಡಿ ಮತ್ತು Arjuna ನ ಕೊಂದಿರ್ತಕ್ಕಂಥ ಆನೆಯನ್ನು ಆರಾಮಾಗಿ ಕ್ಯಾಪ್ಚರ್ ಮಾಡ್ಬೋದು. ಸ್ನೇಹಿತರೆ, ಇದು ನನ್ನ ಅನಿಸಿಕೆಗಳು ನಮ್ಮ ಕಾಡಾನೆ ಭೀಮನ ಬಗ್ಗೆ. ಸೊ ಕಾಡಾನೆ Bheema ಇಷ್ಟು ದಿನ ಸ್ವತಂತ್ರವಾಗಿ ತನಗಿಷ್ಟ ಬಂದ ಕಡೆ ಓಡಾಡಿಕೊಂಡು, ಇಷ್ಟ ಬಂದ ಕಡೆ ತಿಂದ್ಕೊಂಡು ಆರಾಮಾಗಿದ್ದಾನೆ. ಅಟ್ಲೀಸ್ಟ್ ಇನ್ಮೇಲೆ ಆದರೂ ನಮಗೆ ಕೈ ಸಿಕ್ಕಿ ಸೊ ಇದನ್ನು Ambari ಹಾಗೆ ಮತ್ತೆ ಬೇರೆ ಬೇರೆ ಕೆಲಸಗಳಿಗೆ ಬಳಕೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆಗಳು. ಹಾಗಾದರೆ ನಿಮಗೆ ಸೊ ಕಾಡಾನೆ ಭೀಮನ ಬಗ್ಗೆ ಸೊ ಏನು ಅನಿಸುತ್ತೆ ಅನ್ನೋದ್ರ ಬಗ್ಗೆ ಸೊ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.